ಒತ್ತುವರಿ ಭೂ ಮಾಲೀಕರಿಂದ ಜೀವ ಬೆದರಿಕೆ, ಭದ್ರತೆ ನೀಡುವಂತೆ ಲೋಕಾಯುಕ್ತರಿಗೆ ಮನವಿ. ಗಂಗಾವತಿ ಪಿತ್ರಾರ್ಜಿತರಾದ ಆಸ್ತಿಯ ವಾರಸುದಾರರಾದ ಜೋಗಿನ್ ಭರಮಪ್ಪ ತಂದೆ ಅನಾಳಪ್ಪ ವಾಲ್ಮೀಕಿ ನಾಯಕ್ ಅವರ ಭೂಮಿಗೆ ಸಂಬಂಧಿಸಿದಂತೆ ಪ್ರಕರಣ ಗಂಗಾವತಿ ನ್ಯಾಯಾಲಯದಲ್ಲಿ ಎಂಟು ಎರಡು ಸಾವಿರದ ಇಪ್ಪತ್ತೊಂದರಂದು ದಾವೆ ಹೂಡಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡಿರುವ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಂದ ಅನಾಮಿಕ ಕರೆಗಳ ಮೂಲಕ ಜೀವ ಬೆದರಿಕೆ ಹಾಕಲಾಗುತ್ತಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಜೀವ ಭದ್ರತೆ ಕಲ್ಪಿಸುವಂತೆ ರಮೇಶ್ ನಾಯ್ಕ ಜೋಗಿನ್ ಲೋಕಾಯುಕ್ತ ಎಸ್ಪಿ ಅವರಿಗೆ ಶನಿವಾರ ಮನವಿ ಪತ್ರ ಸಲ್ಲಿಸಿದರು. ತಾಲೂಕು ಪಂಚಾಯತ್ ಮಂಥನ ಸಭಾಂಗಣದಲ್ಲಿ ಸಾರ್ವಜನಿಕರ ಅಹವಾಲು ಕುಂದುಕೊರತೆಗಳನ್ನು ಸ್ವೀಕರಿಸಲು ಆಗಮಿಸಿದ ಲೋಕಾಯುಕ್ತರಿಗೆ ಅರ್ಜಿದಾರರಾದ ರಮೇಶ್ ಜೋಗಿನ್ ಅವರು ಗಂಗಾವತಿ ನಗರದ ಸರ್ವೆ ನಂಬರ್ ನಲವತ್ತಾರು ಅ ಸಂಬಂಧಿಸಿದಂತೆ ಹದಿನಾರು ಎಕರೆ ಹನ್ನೊಂದು ಗುಂಟೆ ಪೈಕಿ ಸರ್ಕಾರಕ್ಕೆ ಒಂದು ಎಕರೆ ಮೂವತ್ಮೂರು ಗುಂಟೆ ಟಿಡಿಪಿಗೆ ಸ್ವಾಧೀನಗೊಂಡಿರುತ್ತದೆ. ಉಳಿದ ಭೂಮಿ ಹದಿನಾಲ್ಕು ಎಕರೆ ಹದಿನೆಂಟು ಗುಂಟೆ ಗಣ್ಯ ವ್ಯಕ್ತಿಗಳ ಪ್ರಭಾವದಿಂದ ಪಹಣಿಯಲ್ಲಿ ಏಕಾಏಕಿ ಬಂದು ಬೇರೆ ವ್ಯಕ್ತಿಗಳಿಗೆ ವಹಿವಾಟು ಆಗಿರುತ್ತದೆ. ಪ್ರಭಾವಿ ರಾಜಕಾರಣಿಗಳು ಹಾಗೂ ಉದ್ಯಮಿಗಳು ಒತ್ತುವರಿ ಮಾಡಿಕೊಂಡ ಹಿನ್ನೆಲೆಯಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಎಲ್ಲಾ ಮೂಲ ದಾಖಲೆಗಳನ್ನ ತಾವು ಹೊಂದಿದ್ದು, ಮತ್ತಷ್ಟು ದಾಖಲಾತಿಗಳಿಗಾಗಿ ಸಂಬಂಧಿಸಿದ ಇಲಾಖೆಗಳಿಗೆ ಮನವಿ ಪತ್ರ ಹಾಗೂ ಮಾಹಿತಿ ಹಕ್ಕು ಅಡಿಯಲ್ಲಿ ಮಾಹಿತಿ ನೀಡುವಂತೆ ಮನವಿ ಮಾಡಿದರೂ ಸಹ ಇದುವರೆಗೂ ಯಾವುದೇ ಅಧಿಕಾರಿ ವರ್ಗದವರು ಸ್ಪಂದಿಸದೇ ಇರುವುದು ನಮ್ಮ ಆಡಳಿತ ವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ. ಕರ್ನಾಟಕದ ರಾಜ್ಯಪಾಲರಿಗೂ ಹಾಗೂ ಮುಖ್ಯಮಂತ್ರಿಗಳು, ಕೊಪ್ಪಳ ಉಸ್ತುವಾರಿ ಸಚಿವರು, ಗಂಗಾವತಿ ಶಾಸಕರಿಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೂ ನೀಡಿದರೂ ಜೀವ ಭದ್ರತೆಗೆ ಪೊಲೀಸ್ ಇಲಾಖೆಗೆ ಮನವಿ ಸಲ್ಲಿಸಿದರೂ ಸಹ ಇದುವರೆಗೂ ಯಾವುದೇ ಕ್ರಮ ತೆಗೆದುಕೊಳ್ಳದೇ ಇರುವುದು ಗಮನಹರಿಸಿದರೆ ಪ್ರಭಾವಿಗಳ ಒತ್ತಡಕ್ಕೆ ಒಳಗಾಗಿದ್ದಾರೆ ಎಂದು ಸ್ಪಷ್ಟವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ತಮ್ಮ ಜೀವಕ್ಕೆ ಆಪತ್ತು ಬರುವ ಸಾಧ್ಯತೆಗಳು ಇದ್ದು, ನಮ್ಮನ್ನೇ ನಂಬಿಕೊಂಡಿರುವ ಬಡ ಕುಟುಂಬದವರು ರಕ್ಷಣೆಗಾಗಿ ಅಗತ್ಯ ಕ್ರಮ ತೆಗೆದುಕೊಳ್ಳುವಂತೆ ತಿಳಿಸಿದರು. ಇತ್ತೀಚೆಗಷ್ಟೇ ಗಂಗಾವತಿಯಲ್ಲಿ ಕೊಲೆಗಳ ಪ್ರಕರಣ, ಮಾರಣಾಂತಿಕ ಹಲ್ಲೆಗಳು ಸೇರಿದಂತೆ ಪ್ರಕರಣಗಳು ಹೆಚ್ಚುತ್ತಿದ್ದು, ತಮಗೆ ರಕ್ಷಣೆ ನೀಡಬೇಕೆಂದು ಮನವಿ ಮಾಡಿದರು.
ಫೋನ್ ಮಾಡಿದ್ದಾರೆ, ನಿನ್ನೆ ಕಾಲ್ ಬಂದಿದೆ, ಇಲಾಖೆಯಿಂದ ಕಾಲ್ ಬಂದಿದೆ. ಬೇರೆ ಕಡೆಯಿಂದೆಲ್ಲ ಅವ್ರ ಕಡೆ ಸರ್ ಕಡೆ ಹೋಗಿದ್ದಾರೆ. ಸರ್ ವಿಚಾರಕ್ಕಿಲ್ಲ. ಈ ಸರ್ ಬಂದ್ಮೇಲೆ ಬೇರೆ ಬೇರೆ ಏನ್ ಮಾಡ್ತಾರ, ನನಗೆ ನೋಟಿಸ್ ಕೊಡೋದು, ಕರ್ಸೋದು, ಯಾವುದೇ ರೀತಿಯಿಂದ ನನಗೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ.
ಒಂದು ಎಂಡೋರ್ಸ್ಮೆಂಟ್ ಬರ್ದು ಕೊಟ್ಬಿಡಿ. ಯಾರು ಯಾರು ಕರೆಸ್ತಾ ಇರೋದು ನಿಮ್ಮನ್ನ?
ಯಾಕೆ? ಈ ಅಪೋಸಿಷನ್ ನಮ್ದು ಏನು ಕೋರ್ಟ್ನಾಗ ನಡಕತ್ತೈತೆ, ಅವರು ಅಪೋಸಿಟ್ ಇದ್ದವರು ಬೇರೆ ಬೇರೆ ವ್ಯಕ್ತಿಗಳ ಕಡೆಯಿಂದ ಫೋನ್ ಮಾಡಿಸ್ತಾರೆ.
ಹಾಂ ಹಾಂ
ಫೋನ್ ಕಾಲ್ ಡೀಟೇಲ್ಸ್ ಇದ್ದಾವೆ. ನಾನು ಎಲ್ಲೆಲ್ಲಿ ಹೋಗ್ತೀನಿ, ಏನೇನಾಗತ್ತೆ ಎಲ್ಲದೂ ಅಲ್ಲದ ಚಲನವಲನ ಗೊತ್ತು. ಸ್ವತಃ ಎಸ್ ಪಿ ಅವರು ಇಲ್ಲಿಗೆ ಆರು ತಿಂಗಳು ಎಂಟು ತಿಂಗಳಾಯ್ತು ಸರ್. ಎಸ್ ಪಿ ಅವರು ಹೇಳಿದ್ದಾರೆ, ಪ್ರಕಾಶ್ ಮರವಳಿಗೆ ನಾವು ಕೊಟ್ಟಾಗ ಒಂದು ಹದಿನೈದು ಮಂದಿ ಹೋಗಿ ಫೋನ್ ಮಾಡಿ ಕೊಟ್ಟು ಮನವಿ ಕೊಟ್ಟ ಮೇಲೆ ಒಂದು ಕೇಸ್ ಮಾಡ್ತೀರಿ ಸರ್, ಅದು ಏನೇ ಇರಲಿ ಆ ಕೇಸ್ ಏನಾಗುತ್ತೆ ನೋಡಿಕೊಂಡು ಎಸ್ ಇದ್ದರೆ ಎಫ್ ಐ ಆರ್ ಮಾಡ್ಕೊಂಡು ಮಾಡ್ರಂತ ಹೇಳಿದ್ರು. ಒಂದೇಳೆ ಎಫ್ ಐ ಆರ್ ಒಳಗೆ ಏನಾದ್ರು ಸೂಟ್ ಆಗಲಿಲ್ಲ ಅಂದರೆ ಅದು ಬಿ ರಿಪೋರ್ಟ್ ಆಗಿ ಕ್ಲೋಸ್ ಮಾಡಂತ ಸ್ವತಃ ಎಸ್ ಪಿ ಅವರು ಹೇಳಿ ಎಂಟು ತಿಂಗಳಾದರೂ ಕೂಡ ಇಲ್ಲಿವರೆಗೂ ಯಾವುದು ಮಾಡ್ತಾ ಇಲ್ಲ. ವಿತ್ ನನ್ನ ಹತ್ರ ಫೋಟೋಸ್ ಅದಾವ, ಸಾಹೇಬ್ರು ಹೇಳಿದ್ರು. ಹೇಳಿದ ಮೇಲೆ ಕೂಡ ಯಾವುದೇ ರೀತಿ ಇಲಾಖೆಯಿಂದ ಅವರೂ ಕರೆಸಿ ಮಾತಾಡಲ್ಲ.
ನೀವು ಪೊಲೀಸ್ ಠಾಣೆಗೆ ಅರ್ಜಿ ಕೊಟ್ಟಿದ್ದೀರಾ?
ಹೋಗಿದ್ದೀನಿ ಸರ್, ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀನಿ.
ಇಲ್ಲ, ಹೋಗಿರೋದಲ್ಲ, ಅರ್ಜಿ ಕೊಟ್ಟಿದ್ದೀರಾ?
ಕೊಟ್ಟರೆ ನಮ್ಮ ವ್ಯಾಪ್ತಿಗೆ ಬರೋಲ್ಲ, ಹಿಂಬರ ಕೊಟ್ಟರು ಸರ್, ಸಿವಿಲ್ ಕೋರ್ಟ್ನಾಗ ಐತೆ ಅಂತ ಹೇಳಿ ಕೊಟ್ಟರ.
ಕೊಟ್ಟಿದ್ದಾರಾ? ಅಲ್ಲ, ಸಿವಿಲ್ ಕೋರ್ಟು ಇದು ಸರ್, ಬಟ್ ಪ್ರಾಣ ಬೆದರಿಕೆ ಹಾಕೋದು ವಿಚಾರ.
ಸಿವಿಲ್ ಬಿಡಿ, ಅದರ್ ಪಾರ್ಟ್ ಐತಲ್ಲ, ಅದರ್ ಪಾರ್ಟ್ ಐತಲ್ಲಪ್ಪ ಈ ವಿಷಯದಲ್ಲೇ.
ಹಾಂ ಸರ್, ಹೇಳಿನಿ ಸರ್. ಅದನ್ನೇ ನನಗೆ ಸ್ವಲ್ಪ ಇಂತಿಂಥರ ಮೇಲೆ ಸಂಶಯ ಇದೆ, ಇಂತಿಂಥವ್ರು ಕಾಲ್ ಮಾಡ್ತಾ ಇದ್ದಾರೆ, ಇಂತಿಂಥಲ್ಲಿ ಕರೆಸ್ತಾ ಇದ್ದಾರೆ ಸರ್ ಅಂತ ಹೇಳಿದ್ದೀನಿ ಸಾಹೇಬ್ರಿಗೆ.
ರೆಕಾರ್ಡಿಂಗ್ ಇದೆಯಾ ನಿಮ್ಮ ಹತ್ರ? ಕೇಳಿ, ನಿಧಾನ ನಿಧಾನ.
ಓಕೆ
ನಿಮ್ಮ ಹತ್ರ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀರಾ?
ಸರ್, ರೆಕಾರ್ಡಿಂಗ್ ಇದಾವೆ. ನನ್ಗೆ ಎಲ್ಲಿ ಕರೀತಾರ, ನಾನು ವೆಹಿಕಲ್ ತೊಗೊಂಡು ನಾನು
ಕರಿಯೋದು ಪ್ರಶ್ನೆ ಬೇರೆ, ಪ್ರಾಣ ಬೆದರಿಕೆ ಹಾಕೋದು ರೆಕಾರ್ಡಿಂಗ್
ಎಷ್ಟು ಹೇಳ್ತಾರೆ ಅಷ್ಟು ಹೇಳು.
ಸರ್ ಕರೆಸಿರೋದು ಫೋನಲ್ಲಿ ಕರೆಸಿದ್ದಾರೆ.
ಇದೆಯಾ?
ಇವಾಗ ಎಲ್ಲಿ ಹೋಗಿ ನಿಂತಿದ್ದೀನಿ, ಯಾರ್ಯಾರು ಕರೆಸ್ತಾರ ಅಂತ.
ಅದು ನೋಡಿ
ಏ ರಮೇಶ್, ಸಾಹೇಬ್ರು ಕೇಳ್ತಾ ಇರೋದು
ಹಾಂ ಹೇಳಿ ಸರ್.
ರೆಕಾರ್ಡ್.
ನಿನ್ನ ಹತ್ರ ಮಾತಾಡಿದ ರೆಕಾರ್ಡಿಂಗ್.
ರೆಕಾರ್ಡಿಂಗ್ ಏನಿದೆಯಾ?
ಒಂದು ನಿಮಿಷ ಕೇಳ್ರಿ.
ಅಲ್ಲಲ್ಲ, ಹಾಂ ಹೇಳ್ರಿ ಸರ್.
ನಿನ್ನ ಹತ್ರ ಮಾತಾಡಿರೋದು ರೆಕಾರ್ಡಿಂಗ್ ಇದೆ.
ಹಾಂ,
ನಿನಗೆ ಕೊಲೆ ಬೆದರಿಕೆ ಹಾಕಿರೋದು ಏನಾದರೂ ಡಾಕ್ಯುಮೆಂಟೇಶನ್ ಇದೆಯಾ ಅಂತ ಕೇಳ್ತಾ ಇದ್ದಾರೆ.
ಡಾಕ್ಯುಮೆಂಟ್ ಅಂದ್ರೆ ಸರ್ ಇಂಥಲ್ಲಿ ಬಾ ಅಂತ ಕಳ್ಸ್ಯಾರ ಸರ್. ಅಲ್ಲ ಸರ್, ಮತ್ತೆ ಅಲ್ಲಿ ಫೋನ್ನಾಗ ಹೆಂಗೆ ಮಾತಾಡ್ತಾರೆ ಸರ್?
ಈಗ ನಾನು ಕರಿತೀನಿ ಬ್ರದರ್, ಇರಿ ಇರಿ ನೋಡಿ ಬ್ರದರ್ ಬ್ರದರ್
ಇವತ್ತು ನಾಳೆ ಒಬ್ಬ ಮಾಜಿ ಶಾಸಕರ ಸಮೇತ ನನಗೆ ಫೋನ್ ಮಾಡಿದ್ದಾರೆ, ತಮ್ಮ ಹುಷಾರಿರು ತಮ್ಮ ಅಂತ ಹೇಳಿದ್ದಾರೆ. ಈಗ ಅವ್ರ ಹೆಸರು ಪ್ರಸ್ತಾವನೆ ಮಾಡೋಕ್ಕಾಗ್ತಾನೆ ಸರ್? ಡೇಟ್ ಹೇಳ್ತೀನಿ, ಅವತ್ತಿನ ದಿನದಾಗ ಅವ್ರು ಬಂದಿರೋ ಕಾಲ್ ಕೊಡ್ತೀನಿ, ಅದು ನೀವು ಎನ್ಕ್ವೈರಿ ಮಾಡ್ಬೇಕು ಸರ್.
ಅಲ್ರಿ, ಮಾಜಿ ಶಾಸಕರಾದ್ರಿಗೆ ನಾವು ಭಾಳಷ್ಟು ಜನ ಇದ್ದಾರೆ.
ಅದಂಗೆ ಹೆಂಗೆ ಮಾತಾಡ್ತಾರೆ ಸರ್? ಅಲ್ಲ ಸರ್, ನಾನು ಇರೋ ಪರಿಸ್ಥಿತಿ ನಂಬರ್ ಹೇಳ್ತೀನಿ ಸರ್. ಈಗ ಒಮ್ಮೆಕ್ಲೆ ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ಯಾಕೆಂದ್ರೆ ಗಂಗಾವತಿ ವಾತಾವರಣ ಸರಿ ಇಲ್ಲ. ನಾಳೆ ನನ್ನ ಮನೆಗೆ ಫ್ಯಾಮ್ಲಿಗೆ ನಾನು ಸತ್ತರೆ ನನ್ನ ಮನೆ ಬರ್ಬಾದಾಗುತ್ತೆ, ಇಲ್ಲಿ ಬೇರೆ ಏನಾಗಲ್ಲ. ನಂದು ಲ್ಯಾಂಡ್ ಕೋರ್ಟಲ್ಲಿದೆ, ಕೋರ್ಟಲ್ಲಿ ನಡೀತಿದೆ ಗುರುಗಳೇ. ಇವಾಗ ಮೊನ್ನೆನೇ ನಿಮ್ಮೆದುರಿಗೆ ನೋಡಿದ್ರಿ ಸರ್, ಮೊನ್ನೆ ಕೊಲೆ ಆಗಿದೆ, ರಾತ್ರಿ ರಾತ್ರಿ ಹೊಡೆದ್ರು.
ಈಗ ಆಯಿತು
ಅದೇನು ಆಸ್ ನಂದು ಆಸ್ತಿ ವಿಚಾರಕ್ಕೆ ಹೋರಾಟ
ಏ,
ಬ್ರದರ್
ಮಾಡ್ತೀನಿ
ನನ್ನೆದುರಿಗೆ ಆಗಿಲ್ಲಪ್ಪ,
ಬ್ರದರ್ ತಮ್ಮ,
ಗುರುಗಳೇ.
ನನ್ನೆದುರಿಗೆ ಆಗಿಲ್ಲೋ.
ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಹಾಕಿರೋದು ಹೇಳ್ತಾ ಇದ್ದೀನಿ ಸರ್.
ಈಗ ಪೊಲೀಸ್ಗೆ ಪೊಲೀಸ್ ಇಲಾಖೆಗೆ ಸಾಹೇಬರು ಡೈರೆಕ್ಷನ್ ಕೊಡ್ತಾರೆ.
ಸಾ ನಿನ್ನೆ ಕಾಲ್ ಮಾಡಿದ್ರೆ ಅಂತ ಹೇಳ್ತಾ ಇದ್ದೀನಿ ಸರ್.
ಅವ್ ಈಗ ನಾನು ಹೇಳೋದನ್ನೇ ಕೇಳ್ತಾ ಇಲ್ಲವಲ್ಲ ನೀವು.
ಆಯ್ತು ಹೇಳ್ರಿ ಸರ್, ನೋವಿದೆ
ಹೇಳವಲ್ಲಿ.
ಅಲ್ಲ, ಅರ್ಥ ಆಗತ್ತೆ ನಿಮ್ಮ ನೋಡಿ, ಜೋರ ಮಾತಾಡೋಲ್ಲ,
ಸರ್, ನೋವಿದ್ದು ಕೇಳ್ತಾ ಇದ್ದೀನಿ. ನೋಡಿದ್ರೆ
ಏ, ಮೆಲ್ಲಗೆ
ಅರ್ಥ ಆಗ್ತದೆ, ನಿಮ್ಮ
ಗುರುಗಳೇ.
ಮಾತಾಡು ರಮೇಶ್.
ನೋವು ಅರ್ಥ ಆಗುತ್ತೆ. ಕೇಳಿ, ನನ್ನ ನಮ್ಮ ಮಾತು ಫಸ್ಟ್ ಕೇಳಿಸ್ಕೊಳ್ಳೋದನ್ನು ಸ್ವಲ್ಪ ಗಮನ ಕೊಡಿ.
ಹೇಳ್ರಿ ಸರ್. Okay sir.
ಸಾಹೇಬರಿಗೆ ನಮ್ಮ.